ಹುಬ್ಬಳ್ಳಿ ಧಾರವಾಡ ಅವಳಿ ನಗರದಲ್ಲಿ ಪ್ರಸಕ್ತ ಸಾಲಿನಲ್ಲಿ 2025ರಲ್ಲಿ ಸುಮಾರು 200ಕ್ಕೂ ಹೆಚ್ಚು ಪ್ರಕರಣಗಳು ನಾವು ಡ್ರಗ್ ಕನ್ಸಂಪ್ಷನ್ ಮತ್ತು ಪೆಡ್ಲಿಂಗ್ ಕುರಿತಾಗಿ ದಾಖಲಿಸ್ಕೊಂಡಿದ್ದೇವೆ. ಅದರ ಹಿನ್ನೆಲೆಯಲ್ಲಿ ನಮ್ಮ ವಿದ್ಯಾಗಿರಿ ಪೊಲೀಸ್ ಠಾಣೆಯಲ್ಲಿ ನಿನ್ನೆ 1 kg 200 ಗ್ರಾಮಷ್ಟು ಗಾಂಜಾವನ್ನು ವಶಪಡಿಸ್ಕೊಳ್ಳೋದ್ರ ಮುಖಾಂತರ ಮತ್ತೊಂದು ಪ್ರಕರಣವನ್ನು ದಾಖಲು ಮಾಡಿಕೊಂಡಿದ್ದಾರೆ. ಇದರಲ್ಲಿ ರಾಯಪುರ ಮತ್ತು ಸುತ್ತಮುತ್ತಲ ಪ್ರದೇಶ ಏನು ಧಾರವಾಡದಲ್ಲಿದೆ, ಆ ಏರಿಯಾದ 4 ಹುಡುಗರು, ಜಿಶಾನ್, ಮಲ್ಲಿಕ್ ರೆಹಾನ್, ಮುಬಾರಕ್ ಮತ್ತು ಮೊಹಮ್ಮದ್ ಅಂತ ಈ 4 ಜನ ಅಸ್ಸಾಂ ಮತ್ತು ಒರಿಸ್ಸಾ ಕಡೆಯಿಂದ ಗಾಂಜಾವನ್ನು ತರ್ತಾಯಿದ್ರು, ತಂದಂಥವ್ರು ನಮಗೆ ಕೊಡ್ತಾಯಿದ್ರು ಅನ್ನುವಂಥದ್ದು ಮಾಹಿತಿ ನೀಡಿದ್ದಾರೆ. ಅದು ಯಾವುದು ಅಂತಂದು ಸ್ವಲ್ಪ ಪರಿಶೀಲನೆ ಮಾಡಬೇಕಾಗಿದೆ. ಯಾರಿಂದ ಇವ್ರಿಗೆ ಸಪ್ಲೈ ಆಗ್ತಾಯಿತ್ತು, ಹೆಚ್ಚು ಒರಿಸ್ಸಾ ಮೂಲದವರಿಂದ ಸಪ್ಲೈ ಆಗ್ತಾಯಿತ್ತು ಅನ್ನುವಂಥದ್ದು. ಮತ್ತು ಇವರು ತೊಗೊಂಡು ಕನ್ಸಂಪ್ಷನ್ ಮಾಡೋದ್ರ ಜೊತೆಗೆ ಇನ್ನು ಮತ್ತೆ ಚಿಕ್ಕ ಚಿಕ್ಕ ಪ್ಯಾಕೆಟ್ಗಳು ಮಾಡ್ಕೊಂಡ್ಬಿಟ್ಟು ಬೇರೆಯವ್ರಿಗೂ ಕೊಡ್ತಾಯಿದ್ರು ಅನ್ನೋ ಮಾಹಿತಿ ಇದೆ. ಅದು ಯಾರಿಗೆ ಕೊಡ್ತಿದ್ರು ಅನ್ನೋಂಥ ಕೂಡ ಮಾಹಿತಿಯನ್ನು ಕಲೆ ಹಾಕಿ ಪ್ರಕರಣದ ತನಿಖೆಯಲ್ಲಿ ಅಳವಡಿಸ್ಕೊಡ್ತೀವಿ. ಇದರಿಂದ ಸುಮಾರು 2 ಲಕ್ಷ ಮೌಲ್ಯದ ganja ಮತ್ತು ಅದರ ಜೊತೆಯಲ್ಲಿ ಸಿಕ್ಕಂತಹ ವಾಹನ ಮತ್ತು ಮೊಬೈಲ್ಗಳಿಂದ ಸೀಸ್ ಆಗಿದೆ. ಮುಖ್ಯವಾಗಿ ಇವರ ಕಡೆಯಿಂದ ಸೀಸ್ ಆಗಿರುವಂಥ ವಾಹನಗಳೇನಿದ್ವು, ಆ ವಾಹನಗಳಲ್ಲಿ ಕೆಲವು ಮಾರಕಾಸ್ತ್ರಗಳು, ಅಂದರೆ ಚಾಕು, ಮಚ್ಚು, ಆ ಥರದ್ದು ಕೆಲವು ಮಾರಕಾಸ್ತ್ರಗಳನ್ನ ಕೂಡ ಇಟ್ಕೊಂಡಿದ್ರು ಅಂತ ಮಾಹಿತಿ ನಮಗೆ ತನಿಖೆಯಲ್ಲಿ ಕಂಡು ಬಂತು. ಹಂಗಾಗಿ ಆರ್ಮ್ಸ್ ಆ್ಯಕ್ಟು, NDPS ಎರಡೂ ಒಳಗೊಂಡಂತೆ ಪ್ರಕರಣವನ್ನು ವಿದ್ಯಾಗಿರಿ ಪೊಲೀಸ್ ಠಾಣೆಯಲ್ಲಿ ದಾಖಲು ಮಾಡಿಕೊಂಡಿದ್ದಾರೆ.
ಸರ್, ಈಗೇನು ನಾವು ಸ್ಟಾಕ್ ಮಾಡಿ ಇಟ್ಕೊಂಡಿದ್ರ ಅಥವಾ ನ್ಯೂ ಇಯರ್ ಸೆಲೆಬ್ರೇಷನ್ಗೆ ಅಥವಾ ಏನಾದರೂ ಪ್ಲ್ಯಾನ್ ಮಾಡ್ಕೊಂಡು?
ಅದೇ ಇವಾಗ ಸದ್ಯ ಅವ್ರ ಹತ್ರ ಬಂದದ್ದನ್ನು ಇವ್ರಿಗೆ ಎಷ್ಟು ಬೇಕೋ ಅಷ್ಟು ಇಟ್ಕೊಂಡು ಉಳಿದಿದ್ದು ಬೇರೆಯವ್ರಿಗೆ ಸ್ವಲ್ಪ ಹೆಚ್ಚಿನ ದರದಲ್ಲಿ ಮಾರಾಟ ಮಾಡ್ತೀವಿ ಅಂತಂದು ಹೇಳ್ತಾಯಿದ್ರು. ಸೊ ಇವ್ರದ್ದು ಕನ್ಸಂಪ್ಷನ್ ಕಮ್ ಪೆಡ್ಲಿಂಗ್ ಎರಡೂ ಇದೆ, ಅಂದರೆ ಅದನ್ನು ಉಪಯೋಗಿಸುವಂಥದ್ದು ಮತ್ತು ಮಾರಾಟ ಮಾಡುವಂಥದ್ದು ಎರಡೂ ಕೂಡ ಇದೆ ಅನ್ನುವಂಥದ್ದು ನಮಗೆ ತಿಳಿದು ಬಂದಿದೆ.
ರೈಫಲ್ ಏನಾದರೂ ಇಟ್ಕೊಂಡು ಓಡಾಡ್ತಿದ್ರು ಸರ್?
ಆ ಬಗ್ಗೆ ಮಾಹಿತಿ ಇಲ್ಲ. ಸದ್ಯಕ್ಕೆ ಮಾಹಿತಿ ಇರೋದು ನಮ್ಮ ತನಿಖೆಯಲ್ಲಿ ಸದ್ಯಕ್ಕೆ ಸಿಕ್ಕಿರೋದು, ಸೀಸ್ ಆಗಿರುವಂಥದ್ದು ಕೆಲವು ಮಾರಕಾಸ್ತ್ರಗಳಂದರೆ ಮಚ್ಚು, ಚಾಕು ಈ ಥರದ್ದು ಇಟ್ಕೊಂಡಿದ್ರು.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕ ವಾಹನ ಖರೀದಿ ಮಾಡಬಹುದು. ನೀವು ಭೇಟಿ ನೀಡಬೇಕಾದ ಸ್ಥಳ Old DSP Circle, BSL office near KC Park, Dharwad. Mobile ಸಂಖ್ಯೆ 7348821313, 9008447228. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.